ಅಧ್ಯಾಯ ಹನ್ನೊಂದು. ರಹಸ್ಯಗಳ ಗವಿಯೊಳಗೆ. ನಾನು ಎಚ್ಚರ ತಪ್ಪಿ ಎಷ್ಟು ಹೊತ್ತಿನಿಂದ ಮಲಗಿದ್ದೆನೋ ಗೊತ್ತಿಲ್ಲ. ಎಚ್ಚರಗೊಂಡಾಗ Chaitra ಳ ರೂಮಿನಲ್ಲಿದ್ದೆ. ಆಶ್ಚರ್ಯವೆನಿಸಿತು ನನಗೆ. ಅರೆ, ನಾನು ಇಲ್ಲಿಗೆ ಹೇಗೆ ಬಂದೆ? ನಾನು ಕಣ್ಣು ತೆರೆದುದನ್ನು ಕಂಡಾಗ ನನ್ನ ಪಕ್ಕದಲ್ಲಿಯೇ ಕುಳಿತಿದ್ದ Chaitra ಉತ್ಸಾಹದಿಂದ ನನ್ನ ಮುಖವನ್ನು ಮುಂದಕ್ಕೆ ತಂದಳು. ಅವಳ ಮೃದುವಾದ ಕೈ ನನ್ನ ಹಣೆಯ ಮೇಲಿತ್ತು. ನನ್ನ ಕೈಯಿಂದ ಅವಳ ಕೈಯನ್ನು ಹಿಡಿದುಕೊಂಡೆ. ಅವಳ ಮುಖ ಗೆಲುವಾಗತೊಡಗಿತ್ತು. ಆದರೆ ನನಗೆ ಆದ ಆಶ್ಚರ್ಯಕ್ಕೆ ಪರಿಹಾರ ಬೇಕಿತ್ತು. ದಡಕ್ಕನೆ ಎದ್ದು ಕುಳಿತೆ. Chaitra, ನಂಗೇನಾಗಿತ್ತು? ಇಲ್ಲಿಗೆ ಹೇಗೆ ಬಂದೆ ನಾನು? ನನ್ನ ತಲೆಗೊಂದು ಬಲವಾದ ಪೆಟ್ಟು ಬಿದ್ದಿದ್ದು ರೈನ್ ಗೇಜಿನ ಹತ್ತಿರದಲ್ಲಿ. ನನ್ನನ್ನು ಇಲ್ಲಿ ಕರೆತಂದಿದ್ಯಾರು? ನಿಮಗೆ ಏನಾಗಿತ್ತೋ ಗೊತ್ತಿಲ್ಲ. ಗಾಬರಿಗೊಂಡಿದ್ದ Chaitra ಳಿಗೆ ನಾನು ಎದ್ದು ಕುಳಿತು ಮಾತನಾಡಲು ತೊಡಗಿದಾಗ ಸಂತಸ ಹೆಚ್ಚತೊಡಗಿತ್ತು. ರಾತ್ರಿ ಸುಮಾರು ಮೂರು ಗಂಟೆ ಹೊತ್ತಿಗೆ ಕಾಲಿಂಗ್ ಬೆಲ್ ಸದ್ದಾಯಿತು. ಯಾರೂ ಏಳಲಿಲ್ಲ. ನಾನು ಎದ್ದು ಬಾಗಿಲು ತೆಗೆದಾಗ ನೀವು ಪ್ರಜ್ಞೆ ಇಲ್ಲದೆ ಮೆಟ್ಲಿನ ಮೇಲೆ ಬಿದ್ದಿದ್ರಿ. ನಾನು ಮೆಟ್ಟಿಲಿನ ತನಕ ಬಂದಿರಲೇ ಇಲ್ಲ. ನನ್ನನ್ನು ಇಲ್ಲಿಯ ತನಕ ತಂದು ಕಾಲಿಂಗ್ ಬೆಲ್ ಮಾಡಿ ಒಳಗಿನಿಂದ Chaitra ಎದ್ದು ಬಾಗಿಲು ತೆರೆದಾಗ ನಾಪತ್ತೆಯಾದವರು ಯಾರು? ಅವರು ಯಾರೇ ಆಗಿದ್ದರೂ ಸಹ ನನ್ನ ಹಿತಚಿಂತಕರೆಂಬುದು ನಿಸ್ಸಂಶಯ. ಇಲ್ಲದಿದ್ದಲ್ಲಿ ಅವರು ರೈನ್ ಗೇಜ್ ಹತ್ತಿರದಿಂದ ನನ್ನನ್ನು ಇಲ್ಲಿಯ ತನಕ ಏಕೆ ಹೊತ್ತು ತರುತ್ತಿದ್ದರು? Chaitra ಳನ್ನು ಎಬ್ಬಿಸಿ ಅವಳು ಬಾಗಿಲು ತೆರೆಯುವ ಹೊತ್ತಿಗೆ ನನ್ನನ್ನು ಹೊತ್ತು ತಂದ ವ್ಯಕ್ತಿಗಳು ಕಾಣೆಯಾದುದಕ್ಕೆ ಕಾರಣ? ಬಹುಶಃ ಮುಖವನ್ನು ರಹಸ್ಯವಾಗಿಟ್ಟುಕೊಳ್ಳುವ ಉದ್ದೇಶವೇ? ಅವರು ಗ್ಯಾಂಗಿನಲ್ಲಿದ್ದುಕೊಂಡು ನನಗೆ ಸಹಾಯ ಮಾಡುವ ವ್ಯಕ್ತಿಗಳೇ? ಪ್ರಶ್ನೆಗಳು ಹಲವು ಉದ್ಭವಿಸಲು ಅವಕಾಶವಿದೆಯಾದರೂ ಪರಿಹಾರ ಸುಲಭಕ್ಕೆ ದೊರೆಯಲಾರದು. ಈಗ ಅರ್ಧ ಗಂಟೆ ಹಿಂದೆ ಡಾಕ್ಟ್ರು ಬಂದಿದ್ರು. ಇಂಜೆಕ್ಷನ್ ಮಾಡಿ ಇನ್ನು ಅರ್ಧ ಗಂಟೆಲಿ ಪ್ರಜ್ಞೆ ಬರ್ತದೆ ಅಂತ ಹೇಳಿ ಹೋಗಿದ್ರು. Chaitra ಳಿಂದ ನಿಟ್ಟುಸಿರು ಹೊಮ್ಮಿತು. ರಾತ್ರಿಯ ಎಲ್ಲ ವಿಷಯವನ್ನು ತಿಳಿಸಿದೆ. ತಲೆಗೆ ಪೆಟ್ಟು ಬಿದ್ದುದು ರೈನ್ ಗೇಜಿನ ಹತ್ತಿರ. ಆದರೆ ನಾನು ಮೆಟ್ಟಿಲಿನ ಹತ್ತಿರ ಹೇಗೆ ಬಂದೆನೆಂಬ ಸಂಶಯವನ್ನು ಅವಳಿಗೂ ತಿಳಿಸಿದೆ. ಅವಳೂ ಸ್ವಲ್ಪ ಹೊತ್ತು ಯೋಚಿಸಿದರೂ ಅವಳಿಗೆ ಏನೂ ಹೊಳೆಯಲಿಲ್ಲ. ಹೋಗ್ಲಿ ಬಿಡಿ, ಯಾರೋ ಪುಣ್ಯಾತ್ಮರು ನಿಮ್ಮನ್ನ ರಕ್ಷಿಸಿದ್ರಲ್ಲ ಎಂದಳಷ್ಟೆ. ನಾನು ಪೆಟ್ಟು ಬಿದ್ದ ತಲೆಯ ಭಾಗವನ್ನು ಮುಟ್ಟಿ ನೋಡಿದೆ. ಸ್ವಲ್ಪ ಉಬ್ಬಿತ್ತು. ಕೈ ಬೆರಳುಗಳಿಂದ ಉಬ್ಬಿದ ಭಾಗವನ್ನು ನಿಧಾನವಾಗಿ ಸವರುತ್ತಾ ಪೆಟ್ಟು ಬಿದ್ದ ಜಾಗ ಅಗಲವಾಗಿ ಉರುಟಾಗಿರುವುದನ್ನು ಗಮನಿಸಿದೆ. ಹಾಗಾದರೆ ನನಗೆ ಪೆಟ್ಟು ಬಿದ್ದುದು ದೊಡ್ಡ ಮೊಂಡಾದ ವಸ್ತುವಿನಿಂದ ಎಂಬುದು ಖಚಿತ. ಹಸ್ವಾಗ್ತಾ ಇದೆಯಲ್ಲ Chaitra, ಇರಿ, ಟಿಫನ್ ತರ್ತೀನಿ ಎನ್ನುತ್ತಾ ಹೊರಟವಳಿಗೆ, ಇರು ನಾನೇ ಬರ್ತೀನಿ ಎನ್ನುತ್ತಾ ಅಡಿಗೆ ಮನೆಯ ಕಡೆಗೆ ಹೊರಟೆ. ಮಧ್ಯಾಹ್ನ ಊಟ ಮುಗಿಸಿ ಮಲಗಿದ್ದವನಿಗೆ ಎಚ್ಚರಾದದ್ದು ರಾತ್ರಿ ಎಂಟರ ಹೊತ್ತಿಗೆ. ಎದ್ದು ಮುಂದಿನ ವಿಷಯಗಳ ಬಗೆಗೆ ಯೋಚಿಸತೊಡಗಿದೆ. ಈ ದಿನ ಕೈಕಟ್ಟಿ ಕುಳಿತು ಕಾಲಹರಣ ಮಾಡುವಂತಿಲ್ಲ. ರಾಯರಂತೂ ಸದ್ಯ ಒಂದೆರಡು ದಿನಗಳಲ್ಲಿ ಇಲ್ಲಿಗೆ ಬರುವ ನಿರೀಕ್ಷೆ ಕಾಣುತ್ತಿಲ್ಲ. ಅವರಿಗೀಗ ಮಂತ್ರಿಯಾಗುವ ತೀವ್ರವಾದ ಹಂಬಲವಿದೆ. ಇದರ ಮಧ್ಯೆಯೇ ಅವರು ಇಲ್ಲಿಗೆ ಬರುವುದಕ್ಕೆ ಮುಂಚೆ ಇಲ್ಲಿಯ ಎಲ್ಲವನ್ನೂ ಧ್ವಂಸಗೊಳಿಸಿಬಿಡಬೇಕು. ರಾಯರು ಬಂದು ನಿಂತಾಗ ಅವರ ಮುಖಕ್ಕೆ ಥೂ ಎಂದು ಉಗಿದು ಅವರು ಮುಂದೆಂದೂ ಇಂತಹ ಕೆಲಸ ಮಾಡದ ಹಾಗೆ ಶಿಕ್ಷೆಗೆ ಗುರಿಪಡಿಸಬೇಕು ಎಂದುಕೊಂಡೆ. ಈ ಮಧ್ಯೆ ವಿಶ್ವ ನನ್ನ ಜ್ಞಾಪಕಕ್ಕೆ ಬಂದಿದ್ದ. ಅಂದು ನಾನು ಬಣ್ಣು ಮನೆಗೆ ಹೋಗುತ್ತೇನೆ ಎಂದಾಗ ಅವನು ನನ್ನನ್ನು ಎಚ್ಚರಿಸಿದರ ಉದ್ದೇಶ ಏನೆಂಬುದು ಈಗ ಅರ್ಥವಾಗತೊಡಗಿದೆಯಲ್ಲ ನನಗೆ. ನನ್ನ ಆಲೋಚನಾ ಶಕ್ತಿ ಎಷ್ಟು ನಿಧಾನವಾಗಿ ಸಾಗುತ್ತಿದೆ. ಆದರೆ ಮುಂದೆ ನಡೆಯಬಹುದಾದನ್ನು ವಿಶ್ವ ಮುಂಚಿತವಾಗಿಯೇ ಎಚ್ಚರಿಸಬೇಕಾದರೆ ಅವನಿಗೆ ಮಾಹಿತಿ ಯಾವುದೋ ರೂಪದಲ್ಲಿ ದೊರೆತಿರಲೇಬೇಕು. ಅದಿಲ್ಲದೇ ಇದ್ದಿದ್ದರೆ ಅವನಿಗೆ ರಾಯರ ಬಗೆಗೆ ತಿಳಿದಿರಲು ಹೇಗೆ ಸಾಧ್ಯವಿತ್ತು? ಪಿಂಟೋ ಬಹುಶಃ ಯಾವುದೋ ಮಾಹಿತಿಯನ್ನು ಗುಪ್ತವಾಗಿ ತನ್ನ ಕಚೇರಿಗೆ ಕಳುಹಿಸಿದ್ದಾನೆ. ಈ ಸಮಯದಲ್ಲಿ ನನಗೆ ವಿಶ್ವನ ಸಹಕಾರ ಪೂರ್ಣವಾಗಿಯೇ ಸಿಗುತ್ತದೆ ಎಂಬ ಹೊಸ ಯೋಚನೆಯೊಂದು ಹೊಳೆಯಿತು. ಹೌದು, ಈಗ ಅವನ ಸಹಕಾರ ಪಡೆದರೆ ಜಯಗಳಿಸಲು ಬಹಳ ಸುಲಭವಾಗುತ್ತದೆ ಎಂದುಕೊಂಡೆ. ಆದರೆ ವಿಶ್ವನೊಡನೆ ಈಗ ಸಂಪರ್ಕಿಸುವುದು ಹೇಗೆ? ಫೋನ್ನ ಮುಖಾಂತರ ಮಾತನಾಡಿದರೆ ಮಾತು ಸೋರಿ ಹೋಗುವುದು ಖಚಿತ. ನಾನೇ ಅಲ್ಲಿಗೆ ಹೋಗಿ ಬರುವುದು ಅಷ್ಟು ಸುಲಭವಲ್ಲ. ಈಗ ಪ್ರಾಯಶಃ ಎಷ್ಟೋ ಕಣ್ಣುಗಳು ನನ್ನನ್ನು ಹಿಂಬಾಲಿಸುತ್ತಿವೆ. ಹಾಗಾದರೆ ವಿಶ್ವನ ಸಹಕಾರ ಪಡೆಯುವುದು ಹೇಗೆ? ನಾನು ಬಣ್ಣು ಮನೆಗೆ ಹೊರಡುವ ದಿನ ವಿಶ್ವ ಕೊಟ್ಟಿದ್ದ ಪೇಪರ್ನ ನೆನಪಾಗಿ ಕುತೂಹಲ ಬೆಳೆಯಿತು. ಬಡಬಡನೆ ಎದ್ದು ಲೈಟ್ ಹಾಕಿದೆ. ಕೋಣೆಯಲ್ಲಿ ತುಂಬಿದ್ದ ಕತ್ತಲು ಒಮ್ಮೆಲೇ ಮರೆಯಾಗಿ ದುತ್ತನೆ ಬೆಳಕು ಚೆಲ್ಲಿತ್ತು. ಮಂಚದ ಅಡಿಯಲ್ಲಿದ್ದ ಸೂಟ್ ಕೇಸನ್ನು ಹೊರಗೆಳೆದುಕೊಂಡು ಬೀಗ ತೆರೆದೆ. ಮೇಲಿನಿಂದ ಇರುವ ಬಟ್ಟೆಗಳನ್ನು ನಿಧಾನವಾಗಿ ಎತ್ತಿಡುವಷ್ಟು ಸಹನೆ ನನಗೆ ಉಳಿದಿಲ್ಲವಾದರೂ ಬಟ್ಟೆಗಳನ್ನು ಕೆದಕಿ ತೆಗೆಯುತ್ತಲೇ ಕಿಟಕಿಯ ಬಾಗಿಲು ತೆರೆಯಲು ಬಾರದಂತೆ ಭದ್ರಪಡಿಸಿ ಒಳಗಿನಿಂದ ಮರದ ತುಂಡೊಂದನ್ನು ಬಡಿದು ಬಿಗಿ ಮಾಡಿದ್ದೆ. ರೂಮಿನ ಬಾಗಿಲನ್ನಂತೂ ಮಲಗುವಾಗಲೇ ಹಾಕಿಕೊಂಡು ಬೋಲ್ಟ್ ಮಾಡಿ ಮಲಗಿದ್ದೆನಲ್ಲ. ಬಟ್ಟೆ ಎಲ್ಲವನ್ನೂ ಕೆದಕಿದಾಗ ಅಡಿಯಲ್ಲಿದ್ದುದು ನನ್ನ ಕ್ಯಾಮರಾ ಮತ್ತು ವಿಶ್ವ ಕೊಟ್ಟಿದ್ದ ಪೊಟ್ಟಣ. ತಡೆಯಲಾರದ ಕುತೂಹಲದಿಂದ ಪೊಟ್ಟಣವನ್ನು ಒಡೆದೆ. ಒಳಗಡೆ ಒಂದು ಸಣ್ಣ ಕಾಗದದ ತುಂಡು ಮತ್ತು ಚಿಕ್ಕ ವೈರ್ಲೆಸ್.
ಕಾಗದದ ತುಂಡನ್ನು ಬಿಚ್ಚಿದೆ. ವಿಶ್ವನ ಕೈಬರಹದಲ್ಲಿ ಸಂಖ್ಯಾ ಭಾಷೆಯಲ್ಲಿ ಎರಡು ಸಾಲುಗಳು ನನಗಾಗಿಯೇ ಬರೆದದ್ದು. ಅತ್ಯವಶ್ಯಕ ಸಂದರ್ಭದಲ್ಲಿ ಬಳಸು, ಎಚ್ಚರಿಕೆ ಎಂದು ಚುಟುಕಾಗಿ ಬರೆದ ಸಾಲುಗಳು ಹಲವು ಸೂಚನೆಗಳನ್ನು ನೀಡುತ್ತಿದ್ದವು. ವಿಶ್ವನ ಸೂಕ್ಷ್ಮ ಬುದ್ಧಿವಂತಿಕೆಗೆ ತಲೆದೂಗಿದೆ. ಮುಂದಾಗುವುದನ್ನು ಊಹಿಸಿದ ಅವನು ನನಗಾಗಿಯೇ ಈ ಅನುಕೂಲತೆಯನ್ನು ಒದಗಿಸಿದ್ದಾನೆ. ಪತ್ತೇದಾರನ ಮಿದುಳಿನ ಮುಂದೆ ನಾನು ಏನೂ ಅಲ್ಲವಲ್ಲ. ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಬಳಸಿಕೊಳ್ಳುವುದಕ್ಕೂ ನಾನು ವಿಳಂಬ ಮಾಡಿಕೊಳ್ಳುತ್ತಿದ್ದೇನಲ್ಲ ಎನಿಸಿತು. ಈಗ ಸಮಯಕ್ಕೆ ಸರಿಯಾಗಿಯೇ ಸಿಕ್ಕ ಈ ವೈರ್ಲೆಸ್ನಿಂದ ಸದುಪಯೋಗ ಪಡೆಯಬೇಕಿತ್ತು. ಆದರೆ ಏಕೋ ಏನೋ ಇದನ್ನು ನನ್ನ ಕೋಣೆಯಲ್ಲಿಯೇ ಕುಳಿತು ಬಳಸಲು ಮನಸ್ಸೊಪ್ಪಲಿಲ್ಲ. ಜೀನ್ಸ್ ಪ್ಯಾಂಟ್ ಧರಿಸಿ ಅದರ ಜೇಬಿನಲ್ಲಿ ವೈರ್ಲೆಸ್ ಸೆಟ್ಟನ್ನು ಇಟ್ಟುಕೊಂಡು Chaitra ಳ ರೂಮಿಗೆ ನಡೆದೆ. ವೈರ್ಲೆಸ್ನಲ್ಲಿ ಅತ್ತಲಿಂದ ಬರುತ್ತಿರುವ ಸಣ್ಣ ಅಪಹಾಸ್ಯದ ನಗೆಯಿಂದ ಅನುಮಾನವಾದಂತೆನಿಸಿತಾದರೂ ಮಾತನಾಡುತ್ತಿದ್ದವನು ವಿಶ್ವನೇ ಎಂದು ಖಚಿತವಾದುದರಿಂದ ಸಾವರಿಸಿಕೊಂಡೆ. ಆದರೂ ಮನಸ್ಸಿಗೆ ನೋವೆನಿಸಿತು. ಯಾಕೆ ವಿಶ್ವ ನಗ್ತಾ ಇದೀಯಾ ಎಂದೆ. ನಗದೆ ಇನ್ನೇನೋ ಮಾಡ್ಲಿ? ಅಲ್ಲ murty, ಎಂಥ ದಡ್ಡ ನೀನು. ಯಾಕೆ? ನೋಡು, ನಾನು ನಿನಗೆ ಮೊದಲೇ ಸಾಕಷ್ಟು ಹೇಳಿದ್ದೆ, ರಾಯರ ಬಗ್ಗೆಯೂ ಹೇಳಿದ್ದೆ, ನೀನಲ್ಲಿಗೆ ಹೋಗೋದೇ ಬೇಡ ಅಂತ ಕೂಡ ಹೇಳಿದ್ದೆ. ಕೇಳಿದ್ಯಾ ನನ್ನ ಮಾತನ್ನ? ಪಿಂಟೋ ಅಲ್ಲಿಗೆ ಹೋಗಿದ್ದ, ಪ್ರಾಣ ತೆತ್ತ. ನಮಗೆ ಅವನನ್ನು ಉಳಿಸ್ಕೊಳ್ಳೋ ಯೋಗ ಇದ್ದಿಲ್ವೋ ಏನೋ, ನಮ್ಮಿಂದ ಅದು ಸಾಧ್ಯವಾಗ್ಲೇ ಇಲ್ಲ. ನಮ್ಮ ಮಾತನ್ ಬಿಡು, ನಮ್ಮ ಕೆಲಸನೇ ಹುಲಿಯ ಬಾಯಿಗೆ ಕೈ ಹಾಕೋದು. ಆದರೆ ನಿನಗೆ ಬೇಡವಾಗಿತ್ತು ಆ ಕೆಲಸ. ನನಗೆ ವಿಶ್ವನ ಮಾತಿನ ಧಾಟಿಯಿಂದ ಕೋಪ ಬರುವಂತಾಗಿತ್ತು. ವಿಶ್ವ ಇದೇಕೆ ಹೀಗೆ ಹೇಳುತ್ತಿದ್ದಾನೆ? ನನಗೀಗ ಆತ ಸಹಕರಿಸಲಾರನೆ? ವಿಶ್ವ, ಬೇಡವಾಗಿತ್ತು ಅನ್ನೋದು ಬೇರೆ ಪ್ರಶ್ನೆ. ಈಗ ಕೈ ಹಾಕಿದ್ದೇನೆ, ನಿನಗೆ ಗೊತ್ತಲ್ಲ ನನ್ನ ಜಾಯಮಾನ. ಹಾಕಿದ ಕೈಯನ್ನ ಹಿಂದಕ್ಕೆ ತೆಗೆಯೋದು ನನ್ನಿಂದ ಸಾಧ್ಯನೇ ಇಲ್ಲ. ನಿನ್ನಿಂದ ಸಹಕಾರ ಸಿಗುತ್ತೋ ಇಲ್ವೋ ಅಷ್ಟೇಳು. ಕಡ್ಡಿ ತುಂಡು ಮಾಡಿದಂತೆ ಕೇಳಿ ಉತ್ತರಕ್ಕಾಗಿ ಕಾದೆ. ಖಂಡಿತ ಸಿಗುತ್ತೆ, ಇದರಲ್ಲಿ ಪ್ರಶ್ನೆ ಇಲ್ಲವೇ ಇಲ್ಲ murty, ಓಕೆನಾ ಎಂದ. Is it? ಸಂತಸ ತುಂಬಿದ ಉದ್ಗಾರ ನನಗರಿವಿಲ್ಲದಂತೆಯೇ ನನ್ನ ಬಾಯಿಂದ ಹೊರಬಿದ್ದಿತ್ತು. ಪ್ರತಿಯಾಗಿ ಯಾವ ಮಾತೂ ವಿಶ್ವನಿಂದ ಬಾರದೆ ಕಟ್ ಎಂದು ಕನೆಕ್ಷನ್ ತಪ್ಪಿತು. ಕಿವಿ ನಿಮಿರಿಸಿ ನಿಂತಿದ್ದವನು ಕಣ್ಣುಗಳನ್ನು Chaitra ಳ ಕಡೆಗೆ ಹೊರಳಿಸಿದೆ. ಏನು ಎಂಬಂತೆ ಹುಬ್ಬೇರಿಸಿದಳು. ಕೊನೆಯಲ್ಲಿ ಅಡಚಣೆಯಾದರೂ ವಿಶ್ವನಿಂದ ಸಹಕಾರ ಖಚಿತವೆಂದುಕೊಂಡು ನಾನು ಮುಷ್ಟಿ ಬಿಗಿದು ಹೆಬ್ಬೆರಳಿನಿಂದ ವಿಜಯದ ಸಂಕೇತ ತೋರಿಸಿದೆ. ಹೌದಾ ಎಂದು ಮುಖ ಹಿಗ್ಗಿಸಿದವಳಿಗೆ ನೋ ಡೌಟ್ ಎಂದು ಭರವಸೆ ನೀಡಿದೆ. ಖುಷಿಯಿಂದ ನಗುಮೊಗದಲ್ಲಿ ನಿಂತ Chaitra ಳನ್ನು ಹಾಗೆಯೇ ನೋಡುತ್ತಾ ನಿಂತೆ. ನಿನ್ನೆ ಬಂದು ಹೋದ ಹುಲ್ಲು ತುಂಬಿದ ದಾರಿಯಲ್ಲಿ ಈ ದಿನ ಬರುವುದಕ್ಕೆ ಅಷ್ಟೇನೂ ಪ್ರಯಾಸವೆನಿಸಲಿಲ್ಲ. ಸುತ್ತಲೂ ಕತ್ತಲು ತುಂಬಿದ್ದರೂ ನಕ್ಷತ್ರಗಳ ಮಬ್ಬು ಬೆಳಕಿನಲ್ಲಿ ರೈನ್ ಗೇಜಿನ ಸನಿಹಕ್ಕೆ ಬಂದು ತೆಂಗಿನ ಮರಕ್ಕೆ ಅಂಟಿಕೊಂಡಂತೆ ನಿಂತೆ.
ತುಂಬಿದ ಕತ್ತಲಲ್ಲಿ ಚಿರ್ ಚಿರ್ ಎನ್ನುವ ಕೀಟಗಳ ಸದ್ದಿನ ಹೊರತು ಮತ್ತೆಲ್ಲವೂ ಮೌನ. ಇಂತಹ ವಾತಾವರಣ ಎಂತಹ ಕಲ್ಲದೆಯನ್ನು ಒಮ್ಮೆ ಜುಮ್ಮೆನ್ನಿಸಬಲ್ಲದೆಂಬುದು ಅನುಭವಿಸಿದವರಿಗಷ್ಟೇ ಗೊತ್ತು. ರೈನ್ಗೇಜಿನ ಸನಿಹ ಯಾರಾದರೂ ಇದ್ದಾರೆಯೇನೋ ಎಂದು ಮಬ್ಬು ಕತ್ತಲಿನಲ್ಲಿಯೇ ಕಣ್ಣಗಲಿಸಿ ನೋಡಿದೆ. ಯಾರೂ ಇದ್ದಂತೆನಿಸಲಿಲ್ಲ. ಆದರೂ ಈ ದಿನ ನೆನ್ನೆಯಂತಿರದ ಯಾವುದೋ ಅವ್ಯಕ್ತ ಭಾವನೆಗಳು ನನ್ನನ್ನು ಮುತ್ತಿದ್ದರಿಂದಲೋ ಏನೋ ಒಂದು ಕ್ಷಣ ನಿಂತಲ್ಲಿಯೇ ನಿಂತುಕೊಂಡು ನನಗೆ ನಾನೇ ಧೈರ್ಯ ತುಂಬಿಕೊಳ್ಳತೊಡಗಿದೆ. ಹತ್ತಿರದಲ್ಲಿಯೇ ಯಾರೋ ನಡೆದು ಬರುತ್ತಿರುವ ಸೂಕ್ಷ್ಮವಾದ ಸದ್ದನ್ನು ಕೇಳಿದಾಗ ಒರಗಿ ನಿಂತಿದ್ದ ಮರಕ್ಕೆ ಮತ್ತೂ ಅಂಟಿಕೊಂಡು ನಿಂತೆ. ನಡೆದು ಬರುತ್ತಿದ್ದ ವ್ಯಕ್ತಿ ನನ್ನ ಹಿಂದಿನಿಂದ ಬರುತ್ತಿಲ್ಲವೆಂಬುದು ಶಬ್ದದಿಂದಲೇ ನನಗೆ ಅರಿವಾದುದರಿಂದ ತಲೆಗೆ ಹಿಂಭಾಗದಿಂದ ಏಟು ಬೀಳುವ ಬಗ್ಗೆ ಭಯ ನನ್ನನ್ನು ಆವರಿಸಲು ಅವಕಾಶವಿರಲಿಲ್ಲ. ಶಬ್ದ ಬಂದ ದಿಕ್ಕಿಗೆ ಸೂಕ್ಷ್ಮವಾಗಿ ಗಮನಿಸತೊಡಗಿದೆ. ನಡೆದು ಬರುತ್ತಿದ್ದಂತೆ ತೋರುತ್ತಿದ್ದ ಸದ್ದು ಈಗ ಮರೆಯಾಗಿತ್ತು. ನಡೆದು ಬರುತ್ತಿದ್ದವನು ಅಲ್ಲಿಯೇ ನಿಂತಿರಬಹುದೇ? ಆದರೂ ಅದೇ ದಿಕ್ಕಿಗೆ ಗಮನವರಿಸಿ ಸುಮ್ಮನೆ ನಿಂತೆ. ನನ್ನ ಅಂಗಿ ಕಪ್ಪು ಬಣ್ಣದ್ದೇ ಆದುದರಿಂದ ಬರುತ್ತಿರುವ ವ್ಯಕ್ತಿಗೆ ನನ್ನ ಇರುವು ಸುಲಭವಾಗಿ ಗಮನಕ್ಕೆ ಬರುತ್ತಿಲ್ಲವೆಂಬುದೊಂದೇ ನನಗೆ ಸಣ್ಣ ಧೈರ್ಯ. ನಾನು ತೆಂಗಿನ ಮರಕ್ಕೆ ಒರಗಿ ನಿಂತಿದ್ದರಿಂದ ನನ್ನ ನೆರಳಿನಿಂದ ಒಬ್ಬ ವ್ಯಕ್ತಿ ಇಲ್ಲಿ ಇರಬಹುದೆಂದು ಊಹಿಸುವುದು ಆ ಕಡೆಯಿಂದ ಬರುತ್ತಿರುವ ವ್ಯಕ್ತಿಗೆ ಕಷ್ಟವಾಗುತ್ತದೆ. ಆದರೆ ಆ ವ್ಯಕ್ತಿ ಚಕ್ಕನೆ ನಿಂತು ಬಿಟ್ಟಿದ್ದು ಏಕೆ? ಸೂಕ್ಷ್ಮವಾಗಿ ನನ್ನನ್ನು ಗಮನಿಸಿದನೆ ಅಥವಾ ಯಾರಾದರೂ ತನ್ನನ್ನು ನೋಡಿದರೆ ಎಂದು ಸುತ್ತಲೂ ಕಣ್ಣಾಡಿಸುತ್ತಿದ್ದಾನೆಯೇ? ನಿಂತಿದ್ದ ವ್ಯಕ್ತಿ ಮತ್ತೆ ಮುಂದಕ್ಕೆ ನಡೆದಾಗ ಕಣ್ಣೆವೆಯಿಕ್ಕದೆ ಅತ್ತಲೇ ಗಮನಿಸಿದೆ. ಮಬ್ಬು ಕತ್ತಲಲ್ಲಿಯೂ ಆ ವ್ಯಕ್ತಿ ಕರಿಯ ಕಂಬಳಿ ಹೊದ್ದಿರುವುದು ಸ್ಪಷ್ಟವಾಗಿತ್ತು. ಯಾರಿರಬಹುದು ಅವನು ಎಂಬ ಪ್ರಶ್ನೆ ಬಂದರೂ ಪ್ರಾಯಶಃ ಸೆಲ್ವರಾಜನ ಕಡೆಯ ಯಾವುದೋ ವ್ಯಕ್ತಿ ರಾತ್ರಿಯ ಡ್ಯೂಟಿಗಾಗಿ ತೆರಳುತ್ತಿದ್ದಾನೆಂದುಕೊಂಡೆ. ಈಗ ಆತ ಮತ್ತೆಲ್ಲಿಯೂ ನಿಲ್ಲದೆ ಬಡಬಡನೆ ಹೆಜ್ಜೆ ಹಾಕುತ್ತಾ ರೈನ್ಗೇಜಿನತ್ತ ನಡೆದು ಹಿಡಿಯ ಮೇಲೆ ಕೈಯಿರಿಸಿದ. ಹಿಡಿಕೆ ತಿರುವಿದ. ಪಕ್ಕದಲ್ಲಿಯೇ ಇಳಿದು ಮರೆಯಾಗಿ ಹೋದ. ನಾನು ನೋಡುತ್ತಲೇ ನಿಂತಿದ್ದೆ. ಬಹಳ ಹೊತ್ತಿನ ತನಕ ನೋಡುತ್ತಾ ನಿಂತರೂ ಮತ್ತೆ ಯಾರದೂ ಸುಳಿವಿಲ್ಲದುದರಿಂದ ಇನ್ನು ಯಾರೂ ಬರಲಿಕ್ಕಿಲ್ಲವೆಂದುಕೊಂಡು ರೈನ್ಗೇಜಿನ ಕಡೆಗೆ ನಡೆದೆ. ಹಿಡಿಕೆಯನ್ನು ತಿರುಗಿಸಿದಾಗ ನನ್ನ ಪಕ್ಕದಲ್ಲಿಯೇ ಸುಮಾರು ಎರಡು ಅಡಿ ಅಗಲ, ಎರಡು ಅಡಿ ಉದ್ದದಷ್ಟು ಚೌಕವಾದ ಜಾಗದಲ್ಲಿದ್ದ ರಹಸ್ಯ ದ್ವಾರ ತೆರೆದು ನನ್ನನ್ನು ತನ್ನೆಡೆಗೆ ಆಹ್ವಾನಿಸಿತು. ಹೆಚ್ಚು ಯೋಚಿಸದೆ ದ್ವಾರದಲ್ಲಿ ಕಾಲಿರಿಸಿ ಶಬ್ದವಾಗದಂತೆ ಮೆಟ್ಟಿಲಿಳಿದೆ. ನಾನು ನಾಲ್ಕೈದು ಮೆಟ್ಟಿಲುಗಳಷ್ಟು ಕೆಳಗೆ ಇಳಿದುದಕ್ಕೂ ಮೇಲಿರುವ ಬಾಗಿಲು ತಂತಾನಾಗಿಯೇ ಮುಚ್ಚಿಕೊಂಡಿತು. ಒಂದು ಕ್ಷಣ ಅಲ್ಲಿಯೇ ನಿಂತೆ.
ಪಿಂಟೋನ ನಕಾಶೆಯ ಪ್ರಕಾರ ಇಲ್ಲಿ ಇಪ್ಪತ್ಮೂರು ಮೆಟ್ಟಿಲುಗಳಿದ್ದವು. ನಾನು ಈಗ ಇಳಿದದ್ದು ಎಷ್ಟು ಎಂಬುದನ್ನು ತಿಳಿಯುವುದೂ ಕಷ್ಟವೇ. ನನ್ನಲ್ಲಿ ಪೆನ್ಟಾರ್ಚ್ ಇದ್ದರೂ ಅದನ್ನು ಬಳಸಿದರೆ ನನ್ನ ಆಗಮನವನ್ನು ತೋರಿಸುವ ಮೂರ್ಖತನವನ್ನು ನಾನು ಮಾಡಿದಂತಾದೀತು. ಕತ್ತಲೆಯಾದರೂ ಅನಿವಾರ್ಯವಾಗಿ ಮೆಟ್ಟಿಲುಗಳನ್ನು ಕಾಲಿನಿಂದ ನಿಧಾನವಾಗಿ ತಡವುತ್ತಲೇ ಇಳಿದೆ. ಮೆಟ್ಟಿಲುಗಳೆಲ್ಲವೂ ಮುಗಿದ ಮೇಲೆ ಸಮತಟ್ಟಾದ ಮಣ್ಣು ನೆಲ. ಇಲ್ಲಿಂದ ಗೋಡೌನ್ಗೆ ಹೋಗಲು ಬಲು ಇಕ್ಕಟ್ಟಾದ ಸ್ಥಳದಲ್ಲಿ ನಾಲ್ಕು ಮಾರು ದೂರ ಕ್ರಮಿಸಬೇಕು. ನಕಾಶೆಯನ್ನು ನಾನು ಪೂರ್ಣವಾಗಿ ಅರ್ಥ ಮಾಡಿಕೊಂಡಿದ್ದರಿಂದ ಎಲ್ಲೆಲ್ಲಿ ಏನೇನಿದೆ ಎಂಬುದನ್ನು ತಿಳಿದುಕೊಳ್ಳಲು ನಾನು ಪ್ರಯಾಸಪಡಬೇಕಾಗಿರಲಿಲ್ಲ. ಆದರೆ ಎಲ್ಲೆಲ್ಲಿ ಯಾರು ಇರುತ್ತಾರೆಂಬುದು ಮಾತ್ರ ನನಗೆ ತಿಳಿಯದಿರುವುದರಿಂದ ಹೆಜ್ಜೆಯನ್ನು ಸೂಕ್ಷ್ಮವಾಗಿ ಇಡಬೇಕೆಂಬ ಜಾಗ್ರತೆ ಮಾತ್ರ ನನಗೆ ಚೆನ್ನಾಗಿಯೇ ಇತ್ತು. ಪಕ್ಕದ ಗೋಡೆಯನ್ನು ಕೈಯಿಂದ ನಿಧಾನವಾಗಿ ತಡವುತ್ತಾ ಮುನ್ನಡೆದೆ. ನಾಲ್ಕು ಮಾರು ದೂರ ಹೋದಾಗ ನಾನು ಸಾಗುತ್ತಿದ್ದ ಓಣಿಯಂತಹ ಕಿರುದಾರಿ ಎಡಕ್ಕೆ ಹೊರಳಿದ್ದಲ್ಲಿ ಒಂದು ಬಾಗಿಲಿತ್ತು. ಬಾಗಿಲನ್ನು ದಾಟಿದರೆ ಅಲ್ಲಿಂದ ಗೋಡೌನ್ಗೆ ನೇರವಾಗಿ ಹೋಗಬಹುದು. ಆದರೆ ಗೋಡೌನ್ನಲ್ಲಿದ್ದ ಬೆಳಕು ಅರೆತೆರೆದ ಬಾಗಿಲಿನ ಸಂದಿನಿಂದ ತೂರಿ ಬರುತ್ತಿತ್ತು. ಬೆಳಕಿನಲ್ಲಿ ಎಲ್ಲರ ಎದುರಿಗೆ ನಾನು ಒಳಸೇರುವುದು ಹೇಗೆಂದು ಯೋಚಿಸುತ್ತಿರುವಾಗ ಗೋಡೌನ್ನಲ್ಲಿದ್ದ ಗರಗಸದಿಂದ ಗರ್ರ್ ಸರ್ರ್ ಎಂದು ಯಾವುದೋ ಮರವನ್ನು ಅರಿಯುತ್ತಿರುವ ಶಬ್ದ ಸರಾಗವಾಗಿ ನನ್ನ ತನಕ ತಲುಪುತ್ತಿತ್ತು. ಒಳಗೆ ಕೆಲಸ ನಡೆದಿದೆ ಎಂಬುದನ್ನು ಅರ್ಥ ಮಾಡಿಕೊಂಡೆ. ಅಲ್ಲಿ ತುಂಡು ಮಾಡುತ್ತಿರುವ ಮರಗಳು ಗಂಧದ ಮರಗಳೇ ಎಂಬುದು ನಿಸ್ಸಂಶಯ. ಕಾಡಿನಿಂದ ಕಡಿದು ತಂದ ಉದ್ದುದ್ದದ ಮರದ ತುಂಡುಗಳನ್ನು ಇಲ್ಲಿ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿಸಿ ಪ್ಯಾಕ್ ಮಾಡುತ್ತಾರೆ. ಯೋಚಿಸುತ್ತಾ ನಿಂತರೆ ನನ್ನ ಮುಂದಿನ ಕೆಲಸ ಹೇಗೆ ನಡೆದೀತು ಎಂದು ನಿಧಾನವಾಗಿ ಬಾಗಿಲಿನ ಬಳಿ ಬಂದು ಬಾಗಿಲಿನ ಅರೆತೆರೆದ ಕಿಂಡಿಯಲ್ಲಿ ಕಣ್ಣು ತೂರಿಸಿದೆ. ಇಬ್ಬರೂ ಇದಿರು ಬದಿರಾಗಿ ಕುಳಿತು ಕೊಯ್ಯುತ್ತಿದ್ದರು. ಒಬ್ಬನ ಮುಖ ನನಗೆ ಸ್ಪಷ್ಟವಾಗಿ ಕಾಣುವಂತಿತ್ತು. ಕೇರಳದ ಕಡೆಯವನಿರಬೇಕು ಎಂದು ಅವನ ಮುಖದಿಂದ ಊಹಿಸಿದೆ. ಮತ್ತಿಬ್ಬರು ತಯಾರಾದ ಗಂಧದ ತುಂಡುಗಳನ್ನು ಚೀಲದಲ್ಲಿ ತುಂಬಿ ಹೊಲಿಗೆ ಹಾಕುತ್ತಿದ್ದರು. ಎಲ್ಲರನ್ನೂ ಗಮನಿಸಿಕೊಂಡಿರಲು ಸೆಲ್ವರಾಜ್ ಮೇಲ್ವಿಚಾರಕನಾಗಿ ಗತ್ತಿನಿಂದ ಕೈಕಟ್ಟಿ ನಿಂತಿದ್ದ. ಕೆಲಸ ಮಾಡುತ್ತಿರುವವರು ನಾಲ್ಕು ಜನರು, ಜೊತೆಗೆ ಸೆಲ್ವರಾಜ್ ಒಬ್ಬ, ಒಟ್ಟು ಐವರು ಅಷ್ಟೆ. ಐವರನ್ನು ಒಬ್ಬ ಕರಾಟೆ ಪಟು ಎದುರಿಸುವುದು ಕಷ್ಟದ ಕೆಲಸವೇನೂ ಅಲ್ಲ. ಆದರೆ ಈ ಸಮಯದಲ್ಲಿ ನಾನು ಒಳನುಗ್ಗಿ ಗಲಾಟೆ ಎಬ್ಬಿಸಿದರೆ ಸಂದಿಗೊಂದಿಗಳಲ್ಲಿ ಎಷ್ಟು ಜನರಿದ್ದಾರೆಂದು ಹೇಗೆ ಹೇಳುವುದು? ಎಲ್ಲರೂ ಗದ್ದಲ ಕೇಳಿ ನನ್ನ ಸುತ್ತಲೂ ಸೇರಿಕೊಂಡು ಬಿಟ್ಟರೆ ನಾನು ಅವರ ಕೈಗೆ ನಿರಾಯಾಸವಾಗಿ ಸಿಕ್ಕಿ ಹಾಕಿಕೊಂಡು ಬಿಡುತ್ತೇನಲ್ಲ. ಅದು ನನಗೆ ಇಷ್ಟವಿರಲಿಲ್ಲ. ದುಡುಕಿ ಅವರ ಕೈಯಲ್ಲಿ ಸಿಕ್ಕಿಕೊಂಡು ನರಳಿದರೆ ಪ್ರಯೋಜನವಾದರೂ ಏನು? ಗಂಧದ ತುಂಡುಗಳನ್ನು ಚೀಲಕ್ಕೆ ತುಂಬಿ ಹೊಲಿಗೆ ಹಾಕುತ್ತಿದ್ದವರಲ್ಲಿ ಒಬ್ಬನಿಗೆ ಸೆಲ್ವರಾಜ್ ಏನನ್ನೋ ಹೇಳಿದ.
ಅದನ್ನು ಕೇಳಿಸಿಕೊಂಡ ಆತ ಹ್ಮ್ ಎಂದು ತಲೆಯಾಡಿಸಿ ನಾನಿದ್ದ ಬಾಗಿಲಿನ ಕಡೆಗೇ ಬರತೊಡಗಿದ. ನಾನು ಜಾಗೃತನಾಗತೊಡಗಿದೆ. ಸರಸರನೆ ಸರಿದು ಮೆಟ್ಟಿಲುಗಳ ಹತ್ತಿರ ಬಂದೆ. ಈಗ ಆತನ ಕಣ್ಣಿಗೆ ನಾನು ಸಿಗದೆ ಆತ ಇಲ್ಲಿಗೆ ಬಂದ ಕಾರಣ ತಿಳಿದುಕೊಳ್ಳಬೇಕು. ನಂತರ ಮುಂದಿನ ಕೆಲಸವೆಂದು ನಿರ್ಧರಿಸಿದೆ. ಹಿಂದೆ ಸರಿದು ಮೆಟ್ಟಿಲಿನ ಸನಿಹ ಬಂದವನು ನೇರವಾಗಿ ಇಳಿದ ಮೆಟ್ಟಿಲುಗಳ ಹಿಂಭಾಗದಲ್ಲಿ ಸ್ಥಳವಿರಬಹುದೇನೋ ಎಂದು ಕತ್ತಲಲ್ಲಿಯೇ ಕೈಯಲ್ಲಿ ತಡವುತ್ತಾ ನಡೆದೆ. ನನ್ನ ಅದೃಷ್ಟಕ್ಕೆ ನನ್ನ ಊಹೆ ಸುಳ್ಳಾಗಿರಲಿಲ್ಲ. ಮೆಟ್ಟಿಲಿನ ಹಿಂಭಾಗದಲ್ಲಿ ಅವಿತುಕೊಳ್ಳಲು ಸ್ಥಳವಿತ್ತು. ಹೆಜ್ಜೆಯ ಸಪ್ಪಳ ಹತ್ತಿರವಾಗುವುದಕ್ಕೆ ಮುಂಚೆಯೇ ಅವಿತು ಕುಳಿತೆ. ಒಳಗಿನಿಂದ ಬಂದ ವ್ಯಕ್ತಿ ಬಾಗಿಲು ತೆರೆದಾಗ ಬೆಳ್ಳನೆ ಬೆಳಕು ಇಕ್ಕಟ್ಟಾದ ಕಿರುದಾರಿಯಲ್ಲಿಯೂ ಸ್ವಲ್ಪ ಸ್ವಲ್ಪ ಪಸರಿಸಿತು. ಆದರೆ ನಾನು ಮೆಟ್ಟಿಲಿನ ಹಿಂಭಾಗದಲ್ಲಿರುವುದರಿಂದ ನನ್ನ ಇರುವು ತಿಳಿಯುವಂತಿರಲಿಲ್ಲ. ಬೆಳಕು ಇದ್ದದ್ದು ಒಂದೇ ಕ್ಷಣ. ಮತ್ತೆ ಬಾಗಿಲು ಮುಚ್ಚಿದಾಗ ಮೊದಲಿನ ಕತ್ತಲು ಆವರಿಸಿತ್ತು. ಒಳಗಿನಿಂದ ಬಂದವನು ಅಭ್ಯಾಸ ಬಲದಿಂದ ದಡಬಡನೆ ಮೆಟ್ಟಿಲೇರಿದ ಸದ್ದು ಕೇಳಿ ನಿಧಾನವಾಗಿ ಹೊರಬಂದೆ. ಆಗಲೇ ಮೆಟ್ಟಿಲೇರಿದ ವ್ಯಕ್ತಿ ಬಾಗಿಲು ತೆರೆದುಕೊಂಡು ಹೊರನಡೆದಿದ್ದ. ನಾನು ಸರ್ಸರನೆ ಮೆಟ್ಟಿಲೇರಿ ಬಾಗಿಲ ಬಳಿ ಪಕ್ಕದಲ್ಲಿದ್ದ ಹಿಡಿಕೆಯನ್ನು ನಿಧಾನವಾಗಿ ತಿರುವಿದೆ. ಪಿಂಟೋ ಈ ಹಿಡಿಕೆಯನ್ನು ತನ್ನ ನಕಾಶೆಯಲ್ಲಿ ಗುರುತಿಸಿದ್ದ. ಆದರೆ ರೈನ್ ಗೇಜಿನ ಮೇಲಿನಿಂದ ಒಳಬರುವ ಹಿಡಿಕೆಯ ಬಗ್ಗೆ ಅವನಿಗೆ ಹೇಗೆ ತಿಳಿಯಲಿಲ್ಲವೋ ಗೊತ್ತಾಗಲಿಲ್ಲ. ಹಿಡಿಕೆಯನ್ನು ತಿರುವಿದಾಗ ಬಾಗಿಲು ನಿಧಾನವಾಗಿ ತೆರೆದುಕೊಂಡಿತ್ತು. ತಲೆಯನ್ನು ಮಾತ್ರ ಮೇಲಕ್ಕೆ ಹಾಕಿ ಮೇಲೆ ಹೋದ ವ್ಯಕ್ತಿ ಎತ್ತ ಹೋದನೆಂದು ಸುತ್ತಲೂ ಗಮನಿಸಿದೆ. ಎಲ್ಲಿಯೂ ಆತನ ಸುಳಿವು ಕಾಣಲಿಲ್ಲ. ಒಮ್ಮೆಲೇ ಪಕ್ಕದ ತೆಂಗಿನ ಮರದ ಮೇಲಿನಿಂದ ಟಾರ್ಚಿನ ಬೆಳಕು ಮೂರು ಬಾರಿ ಹೊತ್ತು ನಂದಿತು. ಇದು ಯಾವುದೋ ಸೂಚನೆ ಎಂಬುದನ್ನು ಸ್ಪಷ್ಟವಾಗಿ ಊಹಿಸಿದೆ. ಯಾರಿಗಿರಬಹುದು ಈ ಸೂಚನೆ ಎಂಬ ಶಂಕೆಯಿಂದ ಬೆಳಕು ತೋರಿಸಿದ ದಿಕ್ಕಿಗೆ ದಿಟ್ಟಿಸಿದೆ. ದೂರದಲ್ಲಿ ಮುಳುಗಡೆಯ ನೀರಿನಲ್ಲಿ ಇದೇ ರೀತಿಯ ಟಾರ್ಚಿನ ಸೂಚನೆ ಮೂರು ಬಾರಿ ಬಂದಾಗ ಅಲ್ಲಿ ನೀರಿನಲ್ಲಿ ಯಾವುದೋ ದೋಣಿಗಳು ಇತ್ತ ಬರಲು ಸಿದ್ಧತೆ ನಡೆಸಿದ್ದು, ಈಗ ಬರಲು ಅನುಮತಿ ಪಡೆದುಕೊಂಡಿರಬೇಕೆಂದು ಊಹಿಸಿದೆ. ತೆಂಗಿನ ಮರವನ್ನೇರಿ ಸೂಚನೆ ನೀಡಿದ ವ್ಯಕ್ತಿ ಸರಸರನೆ ಮರದಿಂದ ಇಳಿದು ಬಂದ. ಅವನು ರೈನ್ ಗೇಜಿಗೆ ಬರುವುದಕ್ಕೆ ಸರಿಯಾಗಿ ನಾನು ಎಗರಿ ಮೇಲಕ್ಕೆ ನಿಂತೆ. ನನ್ನನ್ನು ಏಕಾಏಕಿ ಕಂಡವನಿಗೆ ಭಯವಾಗಿರಬೇಕು. ಬಾಗಿಲ ಕಡೆಗೆ ಬರುವ ಬದಲು ಅಲ್ಲಿ ನಾನಿದ್ದುದರಿಂದ ವಿರುದ್ಧ ದಿಕ್ಕಿನಲ್ಲಿ ಓಡಲು ಹವಣಿಸಿದ. ಒಂದೇ ನೆಗೆತಕ್ಕೆ ಅವನ ಸನಿಹ ಹಾರಿ ಗಬಕ್ಕನೆ ಅವನ ಕತ್ತು ಹಿಡಿದು ನಿಲ್ಲಿಸಿದೆ. ಆತ ಜೋರಾಗಿ ಕಿರಿಚಿಕೊಳ್ಳುತ್ತಿದ್ದನೋ ಏನೋ, ಆದರೆ ಅಷ್ಟರಲ್ಲಿ ನನ್ನ ಬಲಗೈಯಿಂದ ಅವನ ತಲೆಬುರುಡೆಯ ಕೆಳಭಾಗದಲ್ಲಿ ಕುತ್ತಿಗೆಯ ಮೇಲೆ ಬಲವಾದ ಒಂದು ಏಟು ಬಿದ್ದಿತು. ಕಿರಿಚಿಕೊಳ್ಳ ಬಯಸಿದ್ದವನು ತುಟುಕ್ ಪಿಟುಕ್ಕೆನ್ನದೆ ಎಚ್ಚರ ತಪ್ಪಿ ನೆಲಕ್ಕೊರಗಿದ್ದ.
ಲಘು ಬಗೆಯಿಂದ ಅವನನ್ನು ಎಳೆದುಕೊಂಡು ರೈನ್ ಗೇಜಿನಿಂದ ಸ್ವಲ್ಪ ದೂರ ಹುಲ್ಲಿನ ಸಂದಿಯಲ್ಲಿ ಮಲಗಿಸಿ ಸ್ಕಾರ್ಫನ್ನು ನನ್ನ ಕತ್ತಿಗೆ ಹಾಕಿಕೊಂಡು ಟಾರ್ಚನ್ನು ಕೈಗೆ ತೆಗೆದುಕೊಂಡೆ. ಅಷ್ಟು ಹೊತ್ತಿಗೆ ದೋಣಿಯಲ್ಲಿ ಬಂದವರು ರೈನ್ ಗೇಜಿನ ಹತ್ತಿರ ತೀರಾ ಸಮೀಪಕ್ಕೆ ಬಂದು ನಿಂತು ಮತ್ತೊಮ್ಮೆ ಮೂರು ಬಾರಿ ತಮ್ಮ ಟಾರ್ಚ್ನಿಂದ ಬೆಳಕಿನ ಸೂಚನೆ ನೀಡಿದಾಗ ತೆರೆದುಕೊಂಡಿದ್ದ ದ್ವಾರದ ಕಡೆಗೆ ಬೆಳಕು ಚೆಲ್ಲಿದೆ. ಬಂದ ಮೂವರು ಒಬ್ಬೊಬ್ಬರಾಗಿ ಇಳಿದ ಮೇಲೆ ಹಿಂದಿನಿಂದ ನಾನು ಇಳಿದೆ. ನಿಶ್ಶಬ್ದವಾಗಿ ದ್ವಾರ ಮುಚ್ಚಿಕೊಂಡಿತು. ಇಕ್ಕಟ್ಟಾದ ಕಿರುದಾರಿಯಲ್ಲಿ ನಡೆಯುತ್ತಿದ್ದವನು ಕೊರಳಲ್ಲಿದ್ದ ಸ್ಕಾರ್ಫನ್ನು ಮೂಗಿನ ಸನಿಹಕ್ಕೆ ಎಳೆದುಕೊಂಡೆ. ಆದರೂ ಗೋಡೌನಿನ ಪ್ರಖರವಾದ ಬೆಳಕಿನಲ್ಲಿ ಯಾರಾದರೂ ನನ್ನನ್ನು ಗುರುತು ಹಿಡಿದರೆ? ಯೋಚನೆಯಲ್ಲಿಯೂ ಮುನ್ನಡೆಯುತ್ತಲೇ ಇದ್ದೆ. ಮುಂದೆ ನಡೆಯುತ್ತಿದ್ದವನು ತನ್ನ ಕೈಯಲ್ಲಿನ ಟಾರ್ಚ್ನಿಂದ ಒಮ್ಮೊಮ್ಮೆ ಬೆಳಕು ಚೆಲ್ಲುತ್ತಾ ನಡೆಯುತ್ತಿದ್ದುದರಿಂದ ಈತ ಈ ಪ್ರದೇಶಕ್ಕೆ ಹೊಸಬನಿರಬೇಕು ಎಂದು ಮನಸ್ಸಿನಲ್ಲಿಯೇ ಎಣಿಕೆ ಹಾಕಿದೆ. ಮುಂದೆ ನಡೆಯುತ್ತಿದ್ದವನ ಟಾರ್ಚಿನ ಬೆಳಕು ಒಂದು ಕ್ಷಣ ಗೋಡೆಯ ಮೇಲೆ ಬಿದ್ದಾಗ ಅಲ್ಲಿರುವ ಎಲೆಕ್ಟ್ರಿಕ್ ಮೈನ್ ಸ್ವಿಚ್ ನನ್ನ ಕಣ್ಣಿಗೆ ಅಕಸ್ಮಾತಾಗಿ ಬಿದ್ದಿದ್ದು ನನ್ನ ಯಾವುದೋ ಅದೃಷ್ಟ ಇರಬಹುದು. ಮುಂದಿದ್ದ ಮೂವರು ಬಾಗಿಲನ್ನು ತೆರೆದು ಒಳಹೋಗುತ್ತಿದ್ದಂತೆ ಮಿಂಚಿನ ವೇಗದಲ್ಲಿ ಹೊಳೆದ ನನ್ನ ಯೋಚನೆಯನ್ನು ನಾನು ಕಾರ್ಯರೂಪಕ್ಕೆ ತರಬೇಕಿತ್ತು. ಮೈನ್ ಸ್ವಿಚ್ಗೆ ಕೈ ಹಾಕಿದೆ. ಬನ್ನಿ ಬನ್ನಿ, ಸೆಲ್ವರಾಜ್ನಿಂದ ಅತಿಥಿಗಳಿಗೆ ಸ್ವಾಗತವಾಗುತ್ತಿದ್ದಂತೆಯೇ ದುತ್ತನೆ ಕತ್ತಲು ಆವರಿಸಿತ್ತು. ಕೈಯಲ್ಲಿದ್ದ ಟಾರ್ಚನ್ನು ಉಪಯೋಗಿಸದೆ ಬಾಗಿಲಿನಿಂದ ಒಳಸೇರಿ ಹೊಸಬರ ಹಿಂದೆ ನಿಂತುಕೊಂಡೆ. ಗೋಡೌನಿನ ಒಳಗಿನಿಂದ ಯಾರೋ ಒಬ್ಬ ಟಾರ್ಚ್ ತಂದ. ಕತ್ತಲಲ್ಲಿ ನಿಂತಿದ್ದವರು ನಿಧಾನವಾಗಿ ಹೆಜ್ಜೆಗಳನ್ನು ಮುಂದಿಡತೊಡಗಿದರು. ದರಿದ್ರದ ಕರೆಂಟು, ಸೆಲ್ವರಾಜ್ ಗೊಣಗುತ್ತಿದ್ದ. ಅವನ ಗೊಣಗುವಿಕೆಗೆ ಮನಸ್ಸಿನಲ್ಲಿಯೇ ನಕ್ಕೆ. ಆನಂದ, ಬೇಗ ಬೇಗ ಇದನ್ನೆಲ್ಲ ಲೋಡ್ ಮಾಡು. ಕತ್ತಲಲ್ಲಿಯೂ ಸೆಲ್ವರಾಜ್ನಿಗೆ ಕೆಲಸದ ಬಗೆಗೆ ತರಾತುರಿ. ದೋಣಿಯಲ್ಲಿ ಬಂದಿದ್ದವರಲ್ಲಿ ಮುಂದೆ ಬಂದಿದ್ದವನು ತಿರುಗಿ, ನೀವು ಸೇರ್ಕೊಳ್ಳಿ, ಬೇಗ ಲೋಡ್ ಮಾಡಿ ಎಂದು ಹೇಳಿದವನು ಸೆಲ್ವರಾಜ್ನನ್ನು ಹಿಂಬಾಲಿಸಿ ಹೊರಟು ಹೋದ ಮೇಲೆ ಒಮ್ಮೆ ನಿಟ್ಟುಸಿರು ಬಿಟ್ಟು ಲೋಡ್ ಮಾಡಲು ನಾನೂ ಸೇರಿದರೆ ಅನುಕೂಲವೆಂದುಕೊಂಡೆ. ಅಷ್ಟು ಹೊತ್ತಿಗಾಗಲೇ ಒಬ್ಬ ಸೇರಿಸಿಟ್ಟಿದ್ದ ಚೀಲಗಳಲ್ಲಿ ಒಂದನ್ನು ಬೆನ್ನಿಗೆಳೆದುಕೊಂಡು ಹೊರಟಿದ್ದ. ನಾನೂ ಚೀಲವನ್ನೆಳೆದುಕೊಂಡು ಹೊರಟೆ. ಎರಡು ದೋಣಿಗಳಿಗೆ ಗಂಧದ ತುಂಡುಗಳನ್ನು ತುಂಬಿದ್ದ ಚೀಲಗಳನ್ನು ಲೋಡ್ ಮಾಡಿ ಆಗಿತ್ತು. ದೋಣಿಯಲ್ಲಿ ಬಂದ ಮೂವರು ಹೊರಡಲು ಸಿದ್ಧರಾಗಿದ್ದರು. ಕೈಯಲ್ಲಿದ್ದ ಟಾರ್ಚಿನಿಂದ ಒಮ್ಮೆ ದೋಣಿಗಳ ಮೇಲೆ ಬೆಳಕು ಚೆಲ್ಲಿದೆ. ಅಕ್ಕಪಕ್ಕದಲ್ಲಿಯೇ ತುಂಬಿ ನಿಂತಿದ್ದ ಎರಡು ದೋಣಿಗಳ ಚಿತ್ರವನ್ನು ಲೇಸರ್ ಕ್ಯಾಮೆರಾ ಸೆರೆ ಹಿಡಿದಿತ್ತು. ಟಾರ್ಚ್ನ ಬೆಳಕನ್ನು ಆರಿಸಿದೆ. ದೋಣಿಗಳನ್ನು ನಡೆಸಲು ಆಯಾ ದೋಣಿಯಲ್ಲಿದ್ದವರು ಹುಟ್ಟು ಹಾಕತೊಡಗಿದರು. ಒಂದು ನಿಮಿಷ ನೋಡುತ್ತಾ ನಿಂತಿದ್ದೆ. ಜೊತೆಗಿದ್ದವರೆಲ್ಲರಿಗೂ ಸಂಕೇತವೆಂಬಂತೆ ಹಾ ಎಂದ ಸೆಲ್ವರಾಜ್ ಮತ್ತೆ ರೈನ್ಗೇಜಿನ ಕಡೆಗೆ ನಡೆದಾಗ ಎಲ್ಲರೂ ಅವನನ್ನು ಹಿಂಬಾಲಿಸಿದರು. ನಾನೂ ಕೂಡ ಹಿಂಬಾಲಿಸಿದೆ. ಗೋಡೌನಿನಲ್ಲಿರುವ ಗಂಧದ ತುಂಡುಗಳನ್ನು ಒಂದು ಚಿತ್ರ ತೆಗೆಯಬೇಕು ಎಂದು ಮನಸ್ಸಿನಲ್ಲಿಯೇ ಎಣಿಸಿದೆ.
ಇನ್ನೊಂದು ಅರ್ಧ ಗಂಟೆ ಕೆಲಸ, ಆದಷ್ಟನ್ನು ತುಂಡು ಮಾಡಿ ಪ್ಯಾಕಿಂಗ್ ಮಾಡಬೇಕು, ನಾಳೆ ಬರ್ತಾರೆ ಎಂದು ಆದೇಶಿಸಿದ. ಗೋಡೌನಿನ ಒಳಗೆ ಈಗ ಬೆಳಕು ಚೆನ್ನಾಗಿತ್ತು. ಅರೆ, ಇದು ಹೇಗೆ ಎಂದು ಆಶ್ಚರ್ಯವೂ ಆತಂಕವೂ ಆಯಿತು. ಆದರೆ ಅದು ಕ್ಷಣಿಕ. ಒಳಗಿದ್ದುದು ಗ್ಯಾಸ್ ಲೈಟ್. ನಾವು ದೋಣಿಯ ಸನಿಹ ಹೋದಾಗ ಗ್ಯಾಸ್ ಲೈಟನ್ನು ಹೊತ್ತಿಸಿಟ್ಟಿದ್ದರು. ಅದು ಗೋಡೌನಿನ ತುಂಬ ಬೆಳಕು ಚೆಲ್ಲುತ್ತಿತ್ತು. ಒಳಗೆ ಪೇರಿಸಿಟ್ಟ ಚೀಲಗಳ ಸಾಲಿನಲ್ಲಿ ಇನ್ನೂ ಕೆಲವು ತುಂಬಿದ ಚೀಲಗಳಿರುವುದನ್ನು ಕಂಡೆ. ಮತ್ತೊಂದು ಕಡೆಯಲ್ಲಿ ಗಂಧದ ಉದ್ದುದ್ದ ಕುಂಟೆಗಳ ರಾಶಿಯನ್ನೇ ಹಾಕಲಾಗಿತ್ತು. ಅಬ್ಬಾ, ಇವರ ಧೈರ್ಯವೇ! ಇಷ್ಟು ದೊಡ್ಡ ಗಂಧದ ರಾಶಿಯ ಮೌಲ್ಯ ಎಷ್ಟಾಗಬಹುದು? ಎಂತಹ ದೇಶದ್ರೋಹಿತನ ಇದು! ನೋಡಿದ ನನಗೆ ಅಸಹ್ಯವೂ ಆಕ್ರೋಶವೂ ಒಮ್ಮೆಲೇ ಉಂಟಾಗತೊಡಗಿತ್ತಾದರೂ ದುಡುಕಬಾರದೆಂದು ಸುತ್ತಲೂ ಕಣ್ಣಾಡಿಸಿ ಯಾರೂ ನನ್ನನ್ನು ಗಮನಿಸುತ್ತಿಲ್ಲವೆಂಬುದನ್ನು ಖಾತ್ರಿ ಮಾಡಿಕೊಂಡು ಗಂಧದ ತುಂಡುಗಳ ರಾಶಿಯನ್ನು ನನ್ನ ಲೇಸರ್ ಕ್ಯಾಮರಾದಲ್ಲಿ ಚಿತ್ರಿಸಿಕೊಂಡೆ. ಹಾಗೆಯೇ ಪಕ್ಕದಲ್ಲಿದ್ದ ತುಂಬಿದ ಚೀಲಗಳ ರಾಶಿಯೂ ಸಹ. ಇಷ್ಟನ್ನು ಚಿತ್ರಿಸಿಕೊಂಡವನಿಗೆ ಇನ್ನೂ ಏನೋ ಕೊರತೆ ಎನಿಸುವುದರಿಂದ ಸೆಲ್ವರಾಜನ ಸುತ್ತಮುತ್ತಲೂ ನಿಂತುಕೊಂಡಿದ್ದವರೆಲ್ಲರನ್ನೂ ಒಮ್ಮೆ ಯಾರಿಗೂ ಅರಿವಾಗದಂತೆ ಕ್ಯಾಮರಾದಲ್ಲಿ ಸೆರೆಹಿಡಿದೆ. ಎಲ್ಲರ ಎದುರಿನಲ್ಲಿಯೇ ಯಾರಿಗೂ ಅರಿವಾಗದಂತೆ ಈ ಕೆಲಸ ಮಾಡಲು ನನಗೆ ಧೈರ್ಯವೆಲ್ಲಿಂದ ಬಂದಿತ್ತೋ ಗೊತ್ತಿಲ್ಲ. ಅಶೋಕ್ ಗಡುಸಾಗಿಯೇ ಕರೆದಾಗ ಇದು ಯಾರನ್ನು ಉದ್ದೇಶಿಸಿ ಇರಬಹುದು ಎಂದು ತಿಳಿಯದಿದ್ದರೂ ಅವನೆಡೆಗೆ ತಿರುಗಿದೆ. ನನ್ನ ಮುಖ ಸ್ಪಷ್ಟವಾಗಿ ಕಾಣದಿರಲೆಂದು ಜಾಗರೂಕತೆಯಿಂದ ಸ್ಕಾರ್ಫನ್ನು ತುಟಿಯ ಮೇಲಕ್ಕೆ ಎಳೆದುಕೊಂಡಿದ್ದೆ. ಏನ್ ನೋಡ್ತಾ ಇದೀಯಾ? ಸೆಲ್ವರಾಜ್ ನನ್ನನ್ನೇ ದುರುಗುಟ್ಟಿ ನೋಡುತ್ತಾ ಕೇಳಿದಾಗ ಏನೆಂದು ಉತ್ತರಿಸಬೇಕೆಂದೇ ತಿಳಿಯದೆ ಮಂಕಾದೆ. ತಗೋ ಆ ಉದ್ದ ತುಂಡನ್ನ ಎನ್ನುತ್ತಾ ಸೆಲ್ವರಾಜ್ ಗಂಧದ ತುಂಡುಗಳ ರಾಶಿಯ ಕಡೆಗೆ ಕೈ ತೋರಿಸಿದಾಗ ವಿಧೇಯನಂತೆ ಗಂಧದ ಉದ್ದವಾದ ತುಂಡನ್ನು ತಂದು ಮಧ್ಯೆ ಮಧ್ಯೆ ತುಂಡು ಮಾಡಲು ಅನುಕೂಲವಾಗುವಂತೆ ಜೋಡಿಸಿಟ್ಟೆ. ಆ ರೂಮ್ನಲ್ಲಿ ಗರಗಸ ಇದೆ, ತಗೊಂಬಾ. ಮತ್ತೆ ಸೆಲ್ವರಾಜನ ಆಜ್ಞೆ ಅನುಮಾನ ಹುಟ್ಟಿಸಿತು. ಕೆಲವೇ ಹೊತ್ತಿನ ಹಿಂದೆ ಇಲ್ಲಿದ್ದ ಗರಗಸ ರೂಮಿಗೇಕೆ ಹೋಗಿದೆ ಎಂದು ಅರ್ಥವಾಗಲಿಲ್ಲ. ಆದರೆ ಅನುಮಾನಿಸುತ್ತಾ ನಿಂತರೆ ಅವರೆಲ್ಲರಿಗೂ ನನ್ನ ಮೇಲೆ ಅನುಮಾನ ಬರಬಹುದೆಂದು ಸೆಲ್ವರಾಜ್ ಹೇಳಿದ ರೂಮಿನತ್ತ ನಡೆದೆ. ಗೋಡೌನಿನ ಕೊನೆಯಲ್ಲಿ ಒಂದು ಚಿಕ್ಕ ಕೋಣೆ. ಒಳಹೊಕ್ಕು ಗರಗಸಕ್ಕಾಗಿ ಸುತ್ತಲೂ ಕಣ್ಣಾಡಿಸಿದೆ. ಎಲ್ಲಿಯೂ ಗರಗಸವಿರಲಿಲ್ಲ. ಧಡ್ಡನೆ ರೂಮಿನ ಬಾಗಿಲು ಮುಚ್ಚಿಕೊಂಡಾಗ ಅರ್ಥವಾಯಿತು, ನಾನು ಬಂಧಿ.